ಹಾಯ್ ಫ್ರೆಂಡ್ಸ್, ಹಾಯ್ ಹಲೋ, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸ್ವಲ್ಪ ಕಾಲು ನೋವಿದೆ ಫ್ರೆಂಡ್ಸ್ ನನಗೆ. ಸ್ವಲ್ಪ ಯಾಕೋ ಕಾಲು ಊತ ಎಲ್ಲ ಕಮ್ಮಿ ಆಗಿದೆ, ಅದು ಸ್ವಲ್ಪ ಓಡಾಡೋಕ್ಕಾಗ್ತಾಯಿಲ್ಲ, ತುಂಬ ನೋವಾಗ್ತಾಯಿದೆ ಅದು. ಊತ ಪರವಾಗಿಲ್ಲ, ಚೆನ್ನಾಗಿ ಊತ ಎಲ್ಲ ಹಿಡಿದೋಗ್ಬಿಟ್ಟಿದೆ ಆ ಎಣ್ಣೆ ಹಾಕಿ ಹಾಕಿದ್ಮೇಲೆ. ಆದರೆ ನೋವು ಮಾತ್ರ ಇದೆ. ನೋಡೋಣ, ಆ ಎಣ್ಣೆ ಹಾಗೆ ಹಾಕ್ತಾ ಇರ್ತೀನಿ. ಬೆಳಗ್ಗೆಯಿಂದ ಯಾವುದೇ ರೀತಿ ವಿಡಿಯೋಸ್ ಎಲ್ಲ ಏನು ಮಾಡೋಕ್ಕಾಗಿಲ್ಲ, ಸ್ವಲ್ಪ ಮನೇಲಿ ಕೆಲಸ ಜಾಸ್ತಿ ಇತ್ತು ನನಗೆ. ಸೋಮವಾರ ಮತ್ತು ಗುರುವಾರ ಸ್ವಲ್ಪ ಮನೇಲಿ ಕೆಲಸ ಜಾಸ್ತಿ ಇರೋದ್ರಿಂದ ಸೊ ಇವತ್ತು ನಾನು ಏನೂ ವಿಡಿಯೋ ಮಾಡ್ಕೊಳಕ್ಕಾಗಿಲ್ಲ. ಹಾಗೆ ಸಂಜೆ ಮೇಲೆ ವ್ಲಾಗ್ ಶುರು ಮಾಡೋಣ ಅಂದ್ಬಿಟ್ಟು ಶುರು ಮಾಡಿದ್ದೀನಿ. ಟೀಗೆ ಇಟ್ಬಿಟ್ಟು ಸ್ವಲ್ಪನೇ ಇತ್ತು ಟೀ ಪುಡಿ, ಟೀ ಪುಡಿ ಇನ್ನು ಖಾಲಿ ಆಗ್ಬಿಟ್ಟಿದೆ. ಕಾಫಿ ಪುಡಿ ಇತ್ತು ಫ್ರೆಂಡ್ಸ್, ಆದರೆ ಯಾಕೋ ಸ್ವಲ್ಪ ಹೀಟ್ ಅಂತ ಅನಿಸ್ತಾ ಇತ್ತು, ಅದಕ್ಕೆ ಬೇಡ ಕಾಫಿ, ಸ್ವಲ್ಪ ಟೀನೇ ಇಟ್ಕೊಂಡು ಕುಡಿಯೋಣ ಅಂತಂದ್ಬಿಟ್ಟು ಸ್ವಲ್ಪನೇ ಇತ್ತು ಟೀ ಪುಡಿ, ಖಾಲಿಯಾಗಿತ್ತು. ಅದು ಸ್ವಲ್ಪ ಚೆನ್ನಾಗಿ ಕುದಿಸಿದ್ದೀನಿ. ನೋಡೋಣ ಅದು ಕಲರ್ ಹೆಂಗೆ ಬರುತ್ತೋ, ಟೇಸ್ಟ್ ಹೆಂಗೆ ಬರುತ್ತೋ ಅಂತ. ಮತ್ತು ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ಇತ್ತು. ಇದು ನನ್ನ ತಮ್ಮವರು ನಿನ್ನೆ ಬರಬೇಕಾದ್ರೆ ತೊಗೊಂಬಂದಿದ್ರು. ನನಗೆ ಬೇಕ್ರಿ ಐಟಮ್ ಅಷ್ಟೊಂದು ಇಷ್ಟ ಆಗಲ್ಲ, ಮನೆಯಲ್ಲೇ ಮಾಡೋದಾದರೆ ಚೆನ್ನಾಗಿರ್ತೈತೆ. ಇಷ್ಟ ಆಗಲ್ಲ ಅನ್ನೋದಕ್ಕಿಂತ ಬೇಕ್ರಿನಲ್ಲಿ ತಿನ್ನೋದಕ್ಕೆ ಭಯ ಫ್ರೆಂಡ್ಸ್, ಎಷ್ಟು ದಿವ್ಸದ್ದು ಇಟ್ಟು ಕೊಟ್ಬಿಡ್ತಾರೋ ಏನೋ, ಮತ್ತು ಕ್ಲೀನಾಗಿರಲ್ಲ ಏನಿಲ್ಲ ಅನ್ನೋದೊಂದು ಭಯ. ಅದಕ್ಕೆ ನನಗೆ ಬೇಕ್ರಿ ಐಟಮ್ ಅಷ್ಟೊಂದು ಇಷ್ಟಪಡಲ್ಲ. ನಮ್ಮ ಯಜಮಾನ್ರು ಸಹ ಬಂದಿದ್ದರು. ನಾನು ಅವ್ರು ಬಂದ ಮೇಲೇ ಟೀಗೆ ಇಟ್ಕೊಂಡು ಕುಡಿತಾಯಿದ್ದೀನಿ. ಮತ್ತು ನಮ್ಮ ಯಜಮಾನ್ರು ಸ್ವಲ್ಪ ಬೇಜಾರಲ್ಲಿದ್ದಾರೆ, ಅವ್ರ ತಾಯಿಗೆ ಹುಷಾರಿಲ್ಲ. ಇವತ್ತು ಬೆಳಗ್ಗೆ ಅಲ್ಲಿ ಸೊ ಎಲ್ಲೋ ಹೊರಗಡೆ ಹೋಗಿದ್ದಾರೆ ಅವರು, ಯಾರು ಯಾರನ್ನೋ ಮಾತಾಡ್ಸೋಕ್ಕಂತ ಹೋಗಿದ್ದಾರೆ, ಅಲ್ಲಿ ಚರಂಡಿನಲ್ಲಿ ಬಿದ್ದೋಗ್ಬಿಟ್ಟಿದ್ರಂತೆ ಫ್ರೆಂಡ್ಸ್. ಅವ್ರಿಗೆ ಹುಷಾರಿಲ್ಲ, ಅದಕ್ಕೆ ಇವ್ರು ಸ್ವಲ್ಪ ನಮ್ಮ ಯಜಮಾನ್ರಿಗೆ ಬೇಜಾರಾಗಿದೆ. ವಯಸ್ಸಾದ ಮೇಲೆ ಸ್ವಲ್ಪ ಕಷ್ಟ ಫ್ರೆಂಡ್ಸ್ ಓಡಾಡೋದಕ್ಕೆ ಎಲ್ಲ. ಅದೇ ಹೇಳ್ತಾ ಇದ್ದೆ, ಆದರೆ ಅಲ್ಲಿವರೆಗೂ ಅವ್ರು ಯಾಕೆ ಹೋದರು, ಹೋಗಬಾರ್ದಾಗಿತ್ತು, ಮನೇಲಿ ಏನು ಬೇಕೋ ಅದು ಕೇಳಿ ತರಿಸ್ಕೊಬೋದಾಗಿತ್ತಲ್ವಾ ಅಂತಂದ್ಬಿಟ್ಟು.
ಹಾಯ್ ಫ್ರೆಂಡ್ಸ್, ಇವತ್ತು ಸೋಮವಾರ. ನಾನು ಬೆಳಗ್ಗೆಯಿಂದ ಯಾವುದೇ ರೀತಿ ವಿಡಿಯೋಸ್ ಎಲ್ಲ ಏನು ಮಾಡೋಕ್ಕಾಗಿಲ್ಲ, ಸ್ವಲ್ಪ ಕೆಲಸ ಎಲ್ಲ ಜಾಸ್ತಿ ಇತ್ತು. ಹಾಗಾಗಿ ಯಾವುದೇ ರೀತಿ ಏನು ವಿಡಿಯೋಸ್ ಎಲ್ಲ ಮಾಡೋಕ್ಕಾಗಿಲ್ಲ. ಮಾಮೂಲಿ ಕೆಲಸ ಇರುತ್ತೆ, ಆದರೂ ಸ್ವಲ್ಪ ರಿಸ್ಕ್ ಆಯ್ತು ಇವತ್ತು, ಯಾಕೋ ಗೊತ್ತಿಲ್ಲ, ಸ್ವಲ್ಪ ಬೇಜಾರು ಸಹ ಆಗಿತ್ತು.
ಹಂಗೆ ಸ್ವಲ್ಪ ಕೆಲಸ ಎಲ್ಲ ಮಾಡಿಕೊಂಡು ಸ್ವಲ್ಪ ನಿದ್ದೆ ಮಾಡಿದೆ ಮಧ್ಯಾಹ್ನ. ಬೇಜಾರಿಗೇನೆ ನಿದ್ದೆ ಮಾಡಿದ್ದೀನಿ. ಮತ್ತು ಸಂಜೆ ಎದ್ದು ಬೆಳಗ್ಗೆಯಿಂದ ಮಾಮೂಲಿ ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಮನೆ ಬಾಗಿಲೆಲ್ಲ ಒರೆಸಿ ದೇವ್ರ ದೀಪ ಎಲ್ಲ ಹಚ್ಚಿ ಮತ್ತು ಸಂಜೆ ಮೇಲೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡೆ. ಆದರೆ ಸ್ಟಾರ್ಟ್ ಮಾಡೋಷ್ಟೊತ್ತಿಗೆ ಲೇಟ್ ಆಗಿತ್ತು. ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಏನಾದರೂ ಸಿಂಪಲ್ಲಾಗಿ ಒಂದು ಅಡುಗೆ ಮಾಡ್ಕೊತೀನಿ. ಇನ್ನೂ ಸ್ವಲ್ಪ ದೋಸೆಗೆ ನೆನೆಸಿಟ್ಟಿದ್ದೀನಿ, ದೋಸೆಗೆ ರುಬ್ಬಬೇಕು. ಮತ್ತು ನಮ್ಮ ಯಜಮಾನರು ಹುಣ್ಸೆಹಣ್ಣು ತಂದು ಕೊಟ್ಟಿದ್ದಾರೆ ಒಂದು ಕೆ ಜಿ. ಇದು ನೂರು ರೂಪಾಯಿ ಫ್ರೆಂಡ್ಸ್, ಹುಣ್ಸೆಹಣ್ಣು ನೂರು ರೂಪಾಯಿ. ಖಾಲಿಯಾಗಿ ಹೋಗ್ಬಿಟ್ಟಿತ್ತು. ಈಗ ಹುಣ್ಸೆಹಣ್ಣು ಸೀಸನ್ ಅಲ್ವಾ, ಹಾಗಾಗಿ ಇವಾಗ ಸಿಗುತ್ತೆ, ಅದಕ್ಕೆ ತೊಗೊಂಬಂದಿದ್ದಾರೆ. ಹುಣ್ಸೆಹಣ್ಣು ಒಂದು ಕೆ ಜಿ ತೊಗೊಂಬಂದಿದ್ದಾರೆ. ಮತ್ತು ಹುರ್ಲಿ ಸಹ ತೊಗೊಂಬಂದಿದ್ದಾರೆ, ಆಚೆ ಕಡೆ ಇಟ್ಟಿದ್ದೀನಿ. ಆ ಹುರ್ಲಿ ಬರೋ ತಿಂಗಳು ಆಯ್ತು, ಸಾರಿ ಬರೋ ವರ್ಷಕ್ಕೆ ಹುರ್ಲಿ ಚೆಲ್ಲಬೇಕು ನಮ್ಮ ಹೊಲದಲ್ಲಿ. ಸ್ವಲ್ಪ ರಾಗಿ, ಮತ್ತು ಒಂದು ಕಡೆ ರಾಗಿ, ಒಂದು ಕಡೆ ಹುರ್ಲಿ, ಒಂದು ಕಡೆ ಅವರೆಕಾಳು, ಒಂದು ಕಡೆ ಅಲಸಂದಿ ಕಾಳು, ಇಷ್ಟು ಹಾಕ್ತಾ ಹಾಕಬೇಕು ಅಂತ ಅಂದ್ಕೊಂಡಿದ್ದೀರಿ ಬರೋ ವರ್ಷ. ನೋಡೋಣ. ಸ್ವಲ್ಪ ಕಾಳುಗಳೆಲ್ಲ ಬೆಳ್ಕೊಬೇಕು ಫ್ರೆಂಡ್ಸ್. ಆ ಟೈಮಲ್ಲಿ ಬೆಳೆಯೋ ಟೈಮಲ್ಲೇ ಬೆಳ್ಕೊಂಬಿಟ್ರೆ ನಮಗೆ ಈ ಟೈಮಲ್ಲಿ ಇನ್ನೊಬ್ರ ಹತ್ರ ಹೋಗಿ ಕೊಂಡ್ಕೊಳೋಂಥ ಅಷ್ಟು ಇರೋದಿಲ್ಲ. ಏನು ಬೇಕೋ ಅದು ನಾವೆಲ್ಲ ಬೆಳ್ಕೊಂಬಿಡ್ಬೇಕು. ಹಂಗೆ ಅದಕ್ಕೆ ಇವಾಗ ಹುರ್ಲಿ ತೊಗೊಂಬಂದಿದ್ದಾರೆ. ಒಂದು ಹತ್ತು ಕೆ ಜಿ ಹುರ್ಲಿ ಏನೋ ತೊಗೊಂಬಂದು ಇಟ್ಟಿದ್ದಾರೆ, ಅಲ್ಲಿ ಆಚೆ ಕಡೆ ಇದೆ ಫ್ರೆಂಡ್ಸ್. ಮತ್ತು ಇವಾಗ ಅಡುಗೆ ಮಾಡ್ಕೊಂಬಿಡ್ತೀನಿ. ದೋಸೆಗೆಲ್ಲ ಆಮೇಲೆ ರುಬ್ಕೊಬೇಕು. ಸಿಂಪಲಾಗಿ ಒಂದು ತರಕಾರಿ ಬೇಳೆ ಹಾಕಿ ಸಾಂಬಾರು ಮಾಡ್ಕೊತೀನಿ, ಮುದ್ದೆ ಅಷ್ಟೇ. ಓಕೆ ಫ್ರೆಂಡ್ಸ್, ಬನ್ನಿ ಮಾಡೋಣ. ಇನ್ನು ಈ ಬಿಸಿಲು ಕಾಲದಲ್ಲಿ ಮುದ್ದೆ ಸಾಂಬಾರು ಬಿಟ್ಟರೆ ಬೇರೆ ಏನೂ ತಿನ್ನೋಕ್ಕಾಗಲ್ಲ, ಟಿಫನ್ ಐಟಮು ಎಲ್ಲ. ಹಾಗಂತಂದ್ಬಿಟ್ಟು ದೋಸೆಗೆ ಹಾಕಿದ್ದೀನಿ. ಆದರೆ ಏನು ಮಾಡೋದು, ಟಿಫನ್ ಐಟಮ್ ಅಂದರೆ ನಾಳೆ ಬೆಳಗ್ಗೆ ಟಿಫನ್ಗೆ ಏನು ಮಾಡೋದು ಅಂತ ಯೋಚನೆ ಮಾಡಿ ದೋಸೆ ನೆನೆಸಿರೋದು. ಇವಾಗ ಬಿಸಿಲು ಕಾಲ ಜಾಸ್ತಿ ಅಲ್ವಾ ಫ್ರೆಂಡ್ಸ್, ಅಷ್ಟೊಂದು ಊಟ ಸೇರೋದಿಲ್ಲ. ಜಾಸ್ತಿ ನೀರೇ, ನೀರಿನ ಅಂಶನೇ ಜಾಸ್ತಿ ನಾವು ಕುಡಿಬೇಕಾಗುತ್ತೆ. ಜಾಸ್ತಿ ಸೌತೆಕಾಯಿ ತಿನ್ಬೋದು, ಫ್ರೂಟ್ಸ್ಗಳು, ಈ ಕಲ್ಲಂಗಡಿ ಹಣ್ಣು, ಕರ್ಬೂಜ, ಮತ್ತು ಕಿತ್ಲಿ ಹಣ್ಣು, ಆರೆಂಜ್ ಎಲ್ಲ ತಿಂದರೆ ಚೆನ್ನಾಗಿರುತ್ತೆ. ಇವಾಗ ಜಾಸ್ತಿ ನೀರು ಕುಡಿದ್ರೇ ಊಟ ಅಷ್ಟು ಬಿಸಿ ಬಿಸಿ ಊಟನೂ ತಿನ್ನೋಕ್ಕಾಗಲ್ಲ. ಮಧ್ಯಾಹ್ನ ಬೆಳಗ್ಗೆ ಏನು ಮಾಡಿದ್ದೆ, ಬೆಳಗ್ಗೆ ಚಪಾತಿ ಮಾಡಿ ಬೀಟ್ರೋಟ್ ಪಲ್ಯ ಮತ್ತು ಅನ್ನ ರಸ ಮಾಡಿದ್ದೆ. ರಸ ಬಂದು ನೆನ್ನೆ ಮಾಡಿದ್ದೆ ಫ್ರೆಂಡ್ಸ್, ಅದೇ ಸ್ವಲ್ಪ ಇತ್ತು, ಅದಕ್ಕೆ ಅನ್ನ ಮಾಡ್ಕೊಂಡಿದ್ದೆ, ಒಬ್ಬಳಲ್ವಾ. ಮತ್ತು ಬೀಟ್ರೋಟ್ ಮಾಡಿ ಚಪಾತಿ ಮಾಡಿದ್ದೆ. ಬೀಟ್ರೋಟ್ ಪಲ್ಯ ಚಪಾತಿ ಮಧ್ಯಾಹ್ನನೂ ಅದೇ ತಿಂದೆ. ಇವಾಗ ಅಡುಗೆ ಮಾಡ್ಕೊತಾ ಇದ್ದೀನಿ. ನಿನ್ನೆ ನನ್ನ ತಮ್ಮ, ನನ್ನ ತಮ್ಮನ ಹೆಂಡ್ತಿ, ತಮ್ಮನ ಮಗಳು ಮೂರು ಜನನೂ ಬಂದಿದ್ದರು. ಅದೇನು ನಾನು ವಿಡಿಯೋಸ್ ಎಲ್ಲ ಏನು ಮಾಡೋಕ್ಕಾಗಿಲ್ಲ.
ಸ್ವಲ್ಪ ಟಯರ್ಡ್ ಆಗಿತ್ತು, ವಿಡಿಯೋಸ್ ಬೇಡ, ಇನ್ನೊಂದು ನೆಕ್ಸ್ಟ್ ಟೈಮು ಬರ್ತಾರಲ್ವ, ನೆಕ್ಸ್ಟ್ ಟೈಮಲ್ಲಿ ಬರ್ತಾರಲ್ಲ ಅವಾಗ ವಿಡಿಯೋಸ್ ಮಾಡೋಣ ಅಂತಂದ್ಬಿಟ್ಟು ನಾನೇನು ಮಾಡ ಮಾಡಿಲ್ಲ ನಿನ್ನೆ. ನಿನ್ನೆ ಮೊನ್ನೆ ಎಲ್ಲ ಏನೂ ವಿಡಿಯೋ ಮಾಡೋಕ್ಕಾಗಿಲ್ಲ ಫ್ರೆಂಡ್ಸ್. ಸ್ವಲ್ಪ ವ್ಯೂಸ್ ಎಲ್ಲ ಕಮ್ಮಿ ಆಗ್ತಾ ಇದೆ ಅಲ್ವಾ, ವ್ಯೂಸೇ ಬರ್ತಾ ಇಲ್ಲ ಫ್ರೆಂಡ್ಸ್, ತುಂಬ ಬೇಜಾರಾಗ್ತದೆ. ನೋಡೋಣ, ಅದೇನೋ ಯೂಟ್ಯೂಬಲ್ಲಿ ಪ್ರಾಬ್ಲಮ್ ಇದೆಯಂತೆ, ಯೂಟ್ಯೂಬ್ ಪ್ರಾಬ್ಲಮ್ ಆಗಿದೆಯಂತೆ, ಭಯ ಪಡೋವಂಥದ್ದೇನಿಲ್ಲ ಅಂತ ಹೇಳಿದ್ದಾರೆ. ನೋಡೋಣ ಫ್ರೆಂಡ್ಸ್, ಮಾಡಿಕೊಂಡು ಮಾಡ್ಕೊಂಡು ಹೋಗ್ತಾ ಇರ್ತೀನಿ ಇವಾಗ. ಮತ್ತು ನೋಡಿ ಸೌತೆಕಾಯಿ, ನನ್ನ ಫ್ರೆಂಡು ಕೊಟ್ಟಿದ್ದು ಸೌತೆಕಾಯಿ, ಇಲ್ಲೇ ಮನೆ ಪಕ್ಕದವರು. ಇವಾಗ ಸೌತೆಕಾಯಿ ಬೇಕೇ ಬೇಕಲ್ವ ಫ್ರೆಂಡ್ಸ್, ಬಿಸಿಲು ಕಾಲದಲ್ಲಿ ಡೈಲಿ ಒಂದು ಪೀಸ್ ಬೇಕೇ ಬೇಕು ನನಗೆ. ಒಂದೊಂದು ಪೀಸ್ ಅಲ್ಲ, ಒಂದೊಂದು ಸೌತೆಕಾಯಿ. ಒಂದು ಸೌತೆಕಾಯಿ ಇದ್ದರೆ ಮೂರು ಟೈಮ್ ಆಗುತ್ತೆ. ಇಷ್ಟು ಸೌತೆಕಾಯಿ ಕೊಟ್ಟಿದ್ದಾರೆ. ಓಕೆ ಫ್ರೆಂಡ್ಸ್, ನಾನು ತುಂಬ ಮಾತಾಡ್ತಾ ನಿಂತ್ಕೊಂಡ್ರೆ ಎಲ್ಲಿ ಹೋಗುತ್ತೋ ಗೊತ್ತಿಲ್ಲ ಮಾತು, ಮಾತಾಡ್ತಾನೆ ಇರ್ತೀನಿ. ಮನೆಯಲ್ಲಿ ಧೂಪ ಹಾಕಿದ್ದೀನಿ ಇವತ್ತು. ಸೋಮವಾರ ಸೋಮವಾರ ಯಾವಾಗಲೂ ಧೂಪ ಹಾಕ್ತೀನಿ. ಮನೆಯೆಲ್ಲ ಘಮ ಘಮ ಅಂತ ಅದೇ ದೇವ್ರ ದೀಪ ಹಚ್ಚಿದ್ದೀನಿ. ಸಿಂಪಲಾಗಿ ಪೂಜೆ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್ ಇವತ್ತು. ಬನ್ನಿ ತೋರಿಸ್ತೀನಿ. ಯಾವಾಗಲೂ ಅಷ್ಟೇ ಮನೆಯಲ್ಲಿ ನಾವು ಒಂದು ಸಂಜೆ ಟೈಮ್ ಆಗಿರ್ಬೋದು, ಬೆಳಿಗ್ಗೆ ಟೈಮ್ ಆಗಿರ್ಬೋದು, ಸ ಬೆಳಗ್ಗೆ ಟೈಮ್ಗಿನ ನನಗೆ ಸಂಜೆ ಟೈಮಲ್ಲಿ ಪೂಜೆ ಮಾಡಿದ್ರೆ ತುಂಬ ಖುಷಿ. ಸಂಜೆ ಟೈಮಲ್ಲಿ ಮನೆ ಮಕ್ಕಳೆಲ್ಲ ಶುದ್ಧ ಮಾಡಿ ನಾವು ಸ್ನಾನ ಮಾಡಿಕೊಂಡು ನೆಮ್ಮದಿಯಾಗಿ ದೀಪ ಹಚ್ತೀವಿ. ಬೆಳಗ್ಗೆ ಟೈಮ್ ಆದರೆ ಸ್ವಲ್ಪ ಗಡಿಬಿಡಿ ಇರುತ್ತೆ ಅಲ್ವಾ ಫ್ರೆಂಡ್ಸ್. ಅದಕ್ಕೆ ಇವಾಗ ಮನೆಯೆಲ್ಲ ಒರೆಸಿ ನೀಟಾಗಿ ಒಂದೊಂದೇ ಹೂವು ಇಟ್ಟು ದೀಪ ಹಚ್ಚಿದ್ದೀನಿ, ನೋಡ್ಬೋದು.
ಮನೆ ಹತ್ರ ಸಿಕ್ಕಿರೋ ಹೂವನ್ನೇ ಒಂದೊಂದೇ ಇಟ್ಟಿದ್ದೀನಿ. ಇಷ್ಟೇ ಫ್ರೆಂಡ್ಸ್, ಸಿಂಪಲಾಗಿ ಒಂದು ದೀಪ ಹಚ್ಕೊಂಡಿದ್ದೀನಿ. ಹಳೆ ಹೂವೆಲ್ಲ ತೆಗೆದ್ಬಿಟ್ಟು ಡೈಲಿ ಒಂದೊಂದು ಹೂವು ಇಟ್ಟು ಪೂಜೆ ಮಾಡಿದ್ರೆ ಸಾಕಲ್ವಾ ಫ್ರೆಂಡ್ಸ್. ಡೈಲಿ ತುಂಬ ಅದ್ಧೂರಿಯಾಗಿ ಮಾಡಬೇಕು ಅಂತ ಏನೂ ಇಲ್ವಲ್ಲ, ನಮ್ಮ ಮನಸ್ಸಿಗೆ ಎಷ್ಟು ಸಮಾಧಾನ ಆಗುತ್ತೋ ಅಷ್ಟು ನೆಮ್ಮದಿಯಾಗಿ ಪೂಜೆ ಮಾಡ್ಬೋದು. ಈಗ ಅಕ್ಕಿ ನೆನೆಸಿಟ್ಟೆ ಅಂತ ಹೇಳಿದ್ನಲ್ಲ, ನೋಡ್ಬೋದು. ಅನ್ನನೂ ಸಹ ಇದರಲ್ಲೇ ಹಾಕಿ ನೆನೆಸಿಟ್ಟಿದ್ದೀನಿ. ಸ್ವಲ್ಪ ಹೆಸ್ರುಬೇಳೆ ಜಾಸ್ತಿ ಹಾಕಿದ್ದೀನಿ ಫ್ರೆಂಡ್ಸ್, ಹೆಸ್ರುಬೇಳೆ ಜಾಸ್ತಿ ಹಾಕಿ ನೆನೆಸಿದ್ದೀನಿ. ಇವಾಗ ಬಿಸಿಲು ಕಾಲ ಅಲ್ವಾ, ಸ್ವಲ್ಪ ಹೆಸ್ರುಬೇಳೆ ಜಾಸ್ತಿ ಹಾಕಿ ನೆನೆಸಿದ್ರೆ ನಮಗೂ ಸ್ವಲ್ಪ ತಂಪು ಅನ್ನೋದು ಕೊಡುತ್ತೆ. ಇನ್ನು ಬೆಳಗ್ಗೆ ಮಾಡಿರೋ ಅನ್ನ ಸ್ವಲ್ಪ ಇದೆ, ಇನ್ನು ನೈಟಿಗೆ ಅದೇ ಆಗುತ್ತೆ, ಅನ್ನ ಮಾಡಲ್ಲ. ಸಿಂಪಲ್ಲಾಗಿ ಒಂದು ತರಕಾರಿ ಹಾಕಿ ಸಾಂಬಾರು ಸಾಂಬಾರು ಮಾಡ್ಕೊಳ್ಳೋಣ ಅಂತ. ಬೇಳೆ ಸಾಂಬಾರುಗಳಲ್ಲಿ ತಿನ್ನೋದಕ್ಕೆ ಆಗಲ್ಲ, ಆದರೂ ಏನು ಮಾಡೋದು, ಡೈಲಿ ಸಾಂಬಾರು ಸ್ವಲ್ಪ ಏನು ಮಾಡೋದು ಅಂತ ಚಿಂತೆ ಇರುತ್ತಲ್ವ. ಕ್ಯಾರೆಟು ಸಾರಿ ಕ್ಯಾರೆಟ್ ಹಾಕ್ತಾಯಿಲ್ಲ, ಆಲೂಗೆಡ್ಡೆ, ಹುರುಳಿಕಾಯಿ ಮತ್ತು ಒಂದು ಬದನೆಕಾಯಿ ಇದೆ, ಟೊಮೊಟೊ ಇದೆಲ್ಲ ಹಾಕಿ ತೊಗರಿಬೇಳೆ ಜೊತೆ ಸ್ವಲ್ಪ ಹುಳಿ ಹಾಕೋಣ ಅಂತ.
ಡೈಲಿ ಒಂದೊಂದು ದಿವಸ ಏನಾದರೂ ಒಂದೊಂದು ಸಾಂಬಾರು. ಬೆಳಗ್ಗೆ ಟೈಮು ಟಿಫನ್ ಮಾಡೋದು ಎಷ್ಟು ರಿಸ್ಕೋ, ಸಾಂಬಾರು ಮಾಡೋದು ಅಷ್ಟೇ ರಿಸ್ಕು ಫ್ರೆಂಡ್ಸ್. ಒಂದೊಂದು ಟೈಮು ಒಂದೊಂದು ಥರ ಟಿಫನ್ ಮಾಡಬೇಕಲ್ವ, ಬೆಳಗ್ಗೆ ಟೈಮು ಮಾಡಿದ್ದೇ ಮಾಡಿಕೊಂಡು ಇರೋದಕ್ಕಾಗಲ್ಲ. ಹಾಗೆ ಸಾಂಬಾರೂ ಸಹ ಒಬ್ಬೊಬ್ಬರ ಮನೇಲಿ ಒಂದೊಂದು ಸಾಂಬಾರುಗಳು ತಿನ್ನೋದೇ ಇಲ್ಲ. ಅದರಲ್ಲೂ ಬೇಳೆ ಸಾಂಬಾರುಗಳಂದರೆ ಅಯ್ಯೋ ಬೇಳೆ ಸಾಂಬಾರ ಅಂತಾರೆ. ನೋಡಿ, ಇವಾಗ ಕುಕ್ಕರ್ಗೆ ಸ್ವಲ್ಪ ತೊಗರಿಬೇಳೆ ಹಾಕಿ ಚೆನ್ನಾಗಿ ತೊಳ್ಕೊಂಡು ಇವಾಗ ಕಟ್ ಮಾಡ್ಕೊಂಡಿರೋಂಥ ತರಕಾರಿ ಎಲ್ಲ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಇದಕ್ಕೆ ಫಿಲ್ಟ್ರ್ ನೀರು ಹಾಕ್ಕೊತಾ ಇದ್ದೀನಿ ಫ್ರೆಂಡ್ಸ್. ಫಿಲ್ಟ್ರ್ ನೀರು ಸ್ವಲ್ಪ ಬೇಳೆ ಬೇಗ ಬೇಯುತ್ತೆ ಅಂತ ಫಿಲ್ಟ್ರ್ ನೀರನ್ನ ಹಾಕ್ಕೊಂಡು ಈಗೊಂದು ನಾಲ್ಕು ವಿಜಿಲ್ ಕೂಗಿಸ್ಕೊಳ್ಳೋಣ. ಚೆನ್ನಾಗಿ ಬೇಳೆ ತರಕಾರಿ ಎಲ್ಲ ಬೇಯುತ್ತೆ. ಅದನ್ನ ಸ್ವಲ್ಪ ಎಲ್ಲ ಮ್ಯಾಶ್ ಮಾಡಿಬಿಡ್ತೀನಿ. ಮ್ಯಾಶ್ ಮಾಡಿ ಆಮೇಲೆ ಒಗ್ಗರಣೆ ಕೊಡ್ತೀನಿ. ಈಗ ಅಲ್ಲಿ ಸಾಂಬಾರಿಗೆಲ್ಲ ರೆಡಿ ಮಾಡಿಬಿಟ್ಟು ಹಾಗೆ ಇಲ್ಲಿ ದೋಸೆಗೆ ನೆನೆಸಿದ್ದೆ ಅಂತ ಹೇಳಿದ್ನಲ್ಲ, ಹಾಗೆ ಇದನ್ನು ರುಬ್ಕೊಂಡ್ಬಿಡ್ತೀನಿ. ಅಡುಗೆ ಮಾಡ್ತಾ ಮಾಡ್ತಾನೆ ನಾನು ಇಲ್ಲಿ ದೋಸೆ ಹಿಟ್ಟಿಗೆ ರುಬ್ಕೊತಾ ಇದ್ದೀನಿ. ಇಲ್ಲ ಅಂತಂದರೆ ಅಡುಗೆ ಮಾಡಿಬಿಟ್ಟು ರುಬ್ಬೋದಂದರೆ ಕಷ್ಟ ಆಗುತ್ತೆ. ಮತ್ತು ಎಲ್ಲ ಒಟ್ಟಿಗೆ ಮಾಡ್ಕೊಂಬಿಟ್ರೆ ನಮಗೂ ಸ್ವಲ್ಪ ಕೆಲಸ ಈಸಿ ಆಗುತ್ತೆ ಅಲ್ವಾ, ಪಾತ್ರೆಯೂ ಸಹ ಜಾಸ್ತಿ ಬೀಳೋದಿಲ್ಲ.
ನಮ್ಮ ಕಡೆ ಎಲ್ಲ ಮಿಷಿನ್ಗೆ ಕೊಟ್ಟು ಕಳಿಸ್ಬಿಡ್ತಾರೆ ಫ್ರೆಂಡ್ಸ್ ರುಬ್ಬೋದಕ್ಕೆ. ನಾನೇ ನಾನು ಕೊಟ್ಟು ಕಳಿಸೋದಿಲ್ಲ, ಏನು ಸ್ವಲ್ಪನೇ ಇರುತ್ತಲ್ವ, ಇನ್ನು ಅದಕ್ಕೆ ಒಂದು ಮೂವತ್ತು ನಲ್ವತ್ತು ರೂಪಾಯಿ ತೊಗೊತಾರೆ ಹೊರಗಡೆ ರುಬ್ಬೋದಕ್ಕೆ ಕಳಿಸಿದ್ರೆ. ನಾನು ಹಾಕೋದು ಒಂದು ಇಬ್ಬರಿಗೆ ಎಷ್ಟು ಒಂದು ಎರಡು ಟೈಮ್ ಮಾಡ್ಕೊಬೋದು ಅಷ್ಟು ಹಾಕಿರ್ತೀನಿ. ಒಂದು ಮೂರು ಮೂರು ಸಲ ರುಬ್ಕೊತೀನಿ ಅಷ್ಟೇ ಫ್ರೆಂಡ್ಸ್. ಅಷ್ಟಕ್ಕೆ ಮೂವತ್ತು ರೂಪಾಯಿ ತೊಗೊತಾರೆ. ಅದಕ್ಕೆ ನಾನು ಹೊರಗಡೆ ಕೊಟ್ಟು ಕಳಿಸಲ್ಲ, ನಾನೇ ಮಿಕ್ಸಿಗೆ ಹಾಕ್ಕೊಂಬಿಡ್ತೀನಿ. ಇವಾಗ ಅಲ್ಲಿ ರುಬ್ತಾ ಇದ್ದಂಗೆ ಇಲ್ಲಿ ಕುಕ್ಕರ್ ಸಹ ಅದು ಹಾರಿತ್ತು, ವಿಜಿಲ್ ಬಂದಿತ್ತಲ್ವ, ಬೇಳೆ ಎಲ್ಲ ಬೆಂದಿತ್ತು. ಹಾಗೆ ಅದನ್ನ ಒಂದು ಪಾತ್ರೆಗೆ ಬಗ್ಸ್ಕೊಂಡು ಅದನ್ನು ಸ್ವಲ್ಪ ಮ್ಯಾಶ್ ಮಾಡ್ಕೊತೀನಿ. ಜಾಸ್ತಿ ಮ್ಯಾಶ್ ಮಾಡ್ಕೊಳೋದು ಬೇಡ, ಯಾಕಂದರೆ ಬ ಇದು ಆಲೂಗೆಡ್ಡೆ ಎಲ್ಲ ಹಾಕಿರ್ತೀರಲ್ಲ, ಅದೆಲ್ಲ ಚೆನ್ನಾಗಿ ಮ್ಯಾಶ್ ಹೋಗ್ಬಿಟ್ರೆ ಚೆನ್ನಾಗಿರೋದಿಲ್ಲ. ಬೇಳೆ ಮಾತ್ರ, ಬೇಳೆಹಣ್ಣು ಟೊಮೊಟೊ ನೋಡಿಕೊಂಡು ಅದನ್ನು ಸ್ವಲ್ಪ ಸುಮ್ಮನೆ ಹಾಗೆ ಮ್ಯಾಶ್ ಮಾಡ್ಕೊತೀನಿ ಅಷ್ಟೇ. ಇವಾಗ ಒಗ್ಗರಣೆನೂ ಸಹ ಕೊಟ್ಕೊಬೇಕು. ಸಾಂಬಾರು ಪುಡಿ ನಾನು ಖಾರದ ಪುಡಿ ಹಾಕೋದಿಲ್ಲ, ಸಾಂಬಾರು ಪುಡಿ ಹಾಕಿರ್ತೀನಿ. ಯಾಕಂದರೆ ಹಸಿಮೆಣ್ಸಿನ್ಕಾಯಿ ಯಾವಾಗಲೇ ಹಾಕಿದ್ದೀನಲ್ಲ. ಇವಾಗ ಕಾ ಸಾಂಬಾರು ಪುಡಿ ಇದು ನಮ್ಮ ಮನೆಯಲ್ಲೇ ಮಾಡ್ಕೊಂಡಿರೋ ಸಾಂಬಾರು ಪುಡಿ ನಾನು ಜಾಸ್ತಿ ಹಾಕೋದಿಲ್ಲ, ಒಂದು ಅರ್ಧ ಸ್ಪೂನ್ ಹಾಕಿರ್ತೀನಿ ಅಷ್ಟೇ ಫ್ರೆಂಡ್ಸ್ ಸಾಂಬಾರು ಪುಡಿ. ಮತ್ತು ಸ್ವಲ್ಪ ಉಪ್ಪು ಹಾಕ್ಕೊಂಡು ಹುಣ್ಸೆಹಣ್ಣು ನೆನೆಸಿಟ್ಕೊಂಡಿದ್ದೆ, ಈ ಹುಣ್ಸೆಹಣ್ಣು ಸಹ ಹಾಕ್ಕೊತಾ ಇದ್ದೀನಿ. ತೊಗರಿಬೇಳೆಗೆ ಹುಣ್ಸೆಹಣ್ಣು ಬಿದ್ರೇ ಸಾಂಬಾರು ಚೆನ್ನಾಗಿರೋದು, ಇಲ್ಲ ಅಂತಂದರೆ ಸಾಂಬಾರು ಚೆನ್ನಾಗಿರಲ್ಲ. ಅವರೆಬೇಳೆಗಾದರೆ ಹುಣ್ಸೆಹಣ್ಣಿನ ಬೇಕಾಗಿರಲ್ಲ, ಹಾಗೆ ಟೊಮೊಟೊ ಹಾಕಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಇವಾಗ ಹುಣ್ಸೆಹಣ್ಣು ಸಹ ಹಾಕ್ಕೊಂಡು ಈಗ ಸಾಂಬಾರು ಪುಡಿ ಉಪ್ಪೆಲ್ಲ ಹಾಕಿದ್ದೀನಲ್ಲ, ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನ ಕುದಿಯೋದಕ್ಕೆ ಬಿಡೋಣ.
ಆ ಕಡೆ ಮುದ್ದೆಗೂ ಸಹ ಇಟ್ಕೊಂಡಿದ್ದೀನಿ, ಮುದ್ದೆನೂ ಆಗ್ತಾಯಿದೆ. ಇನ್ನು ಅನ್ನ ಬೆಳಗ್ಗೆ ಮಾಡಿರೋದೇ ಅನ್ನ ಇದೆಯಲ್ಲ, ಅನ್ನ ಮಾಡಿಲ್ಲ ನಾನು. ಇವಾಗ ಅದು ಕುದೀತಾ ಇದೆ. ಇವಾಗ ಅಕ್ಕಿ ಇನ್ನು ಸ್ವಲ್ಪ ಇದೆ ರುಬ್ಬೋದು, ಅದನ್ನ ರುಬ್ಕೊಂಡು ಬಿಡ್ತೀನಿ. ರುಬ್ಬಿದೆಲ್ಲ ಆಯಿತು. ಈಗ ನೋಡಿ, ಈಗ ನೀಟಾಗಿ ಅದನ್ನ ಕೈಯಲ್ಲಿ ಎಲ್ಲ ತೊಗೊಂಡು ಅದನ್ನ ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಹುಳಿ ಚೆನ್ನಾಗಿ ಬರುತ್ತೆ. ನಾವು ಕೈ ಹಾಕಿ ಮಿಕ್ಸ್ ಮಾಡಿಲ್ಲ ಅಂದರೆ ಹುಳಿ ಚೆನ್ನಾಗಿ ಬರೋದೇ ಇಲ್ಲ. ಮತ್ತು ನಾನು ಅವಲಕ್ಕಿ ಏನೂ ಹಾಕಿ ರುಬ್ಬಲ್ಲ, ಮಾಮೂಲಿ ಅನ್ನ ಹಾಕಿರ್ತೀನಿ ಅಷ್ಟೇ. ಅನ್ನ ಹಾಕಿ ರುಬ್ಬಿದ್ರೇ ನನಗೆ ದೋಸೆ, ಇಡ್ಲಿ ಅದೇನಾದರೂ ಸ್ವಲ್ಪ ಚೆನ್ನಾಗಿ ಬರೋದಂದರೆ. ಒಬ್ಬೊಬ್ಬರು ಸಬ್ಬಕ್ಕಿ ಹಾಕ್ತಾರೆ, ಅವಲಕ್ಕಿ ಜಾಸ್ತಿ ಹಾಕ್ತಾರೆ, ಅಷ್ಟೊಂದು ಇಷ್ಟ ಆಗಲ್ಲ. ನೋಡಿ ಇವಾಗ ದೋಸೆ ಹಿಟ್ಟು ಸಹ ರೆಡಿಯಾಗಿದೆ, ಕಲಸಿಟ್ಟಿದ್ದೀನಿ. ಸಾಂಬಾರು ಸಹ ಕುದೀತಾ ಇದೆ. ಆ ಕಡೆ ಮುದ್ದೆಗೂ ಸಹ ಆಗಿದೆ. ಅದು ಮುದ್ದೆಗೆ ಹಸಿಟ್ಟು ಹಾಕಬೇಕು, ಅನ್ನ ಆಗಿದೆ. ಇವಾಗ ಫಸ್ಟಿಗೆ ಒಗ್ಗರಣೆ ಕೊಟ್ಕೊಂಬಿಡೋಣ ಅಂತ. ಒಗ್ಗರಣೆಗೆ ಬೆಳ್ಳುಳ್ಳಿ ಕೊಟ್ಟರೆ ಚೆನ್ನಾಗಿರುತ್ತೆ, ಒಗ್ಗರಣೆಗೆ ಆ ಟೇಸ್ಟು ಚೆನ್ನಾಗಿರುತ್ತೆ. ಮತ್ತು ಒಣಗಿರೋ ಮೆಣಸಿನ್ಕಾಯಿ ಕೊಡ್ತೀನಿ ನಾನು, ಯಾಕಂದರೆ ನಾನು ಖಾರದ ಪುಡಿ ಹಾಕಲ್ವಲ್ಲ. ನಾನು ಹಾಕಿದ್ರೆ ಹಸಿಮೆಣ್ಸಿನ್ಕಾಯಿ, ಒಣಗಿರೋ ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ಬೇಳೆ ಜೊತೆನೇ ಹಾಕ್ತೀನಿ. ಒಣಗಿರೋ ಮೆಣಸಿನ್ಕಾಯಿ ಈ ಥರ ಒಗ್ಗರಣೆ ಕೊಟ್ಟರೆ ಖಾರನೂ ಚೆನ್ನಾಗಿರುತ್ತೆ, ಟೇಸ್ಟು ಅಷ್ಟೇ ಚೆನ್ನಾಗಿರುತ್ತೆ. ಒಗ್ಗರಣೆಗೆ ಇಲ್ಲಿ ಸ್ವಲ್ಪ ಸಾ ಎಣ್ಣೆ, ಸಾಸಿವೆ ಮತ್ತು ಒಂದೆರಡು ಬೆಳ್ಳುಳ್ಳಿ ಚೆಚ್ಚಾಕಿದ್ದೀನಿ, ಕರಿಬೇವು ಸೊಪ್ಪು, ಸ್ವಲ್ಪ ಸ್ವಲ್ಪ ಈರುಳ್ಳಿ, ಒಂದು ಅರ್ಧ ಈರುಳ್ಳಿ, ಒಣಗಿರೋ ಮೆಣಸಿನ್ಕಾಯಿ, ಇದಿಷ್ಟೇ ಒಗ್ಗರಣೆ ಕೊಟ್ಟಿರೋದು. ಬೇಳೆ ಸಾರು ಈ ತಿನ್ನೋಕ್ಕೆ ಜಾಸ್ತಿ ತಿನ್ನೋಕ್ಕೆ ಇಷ್ಟ ಇಲ್ಲ ಅನ್ನೋರು ಸ್ವಲ್ಪ ಆದಷ್ಟು ಗಟ್ಟಿನೇ ಮಾಡ್ಕೊಬೇಕು. ತುಂಬ ನೀರು ನೀರಾಗಿ ಮಾಡಿದ್ರೆ ತಿನ್ನೋಕ್ಕಾಗಲ್ಲ. ಇವಾಗ ನಾನು ಅಷ್ಟೇ ಸ್ವಲ್ಪ ಗಟ್ಟಿನೇ ಮಾಡ್ಕೊಂಡಿದ್ದೀನಿ ಸಾರು. ಇವಾಗ ಸಾಂಬಾರೆಲ್ಲ ಒಗ್ಗರಣೆ ಕೊಟ್ಟಿದ್ದಾಯಿತು. ಇವಾಗ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡೆ. ಮುದ್ದೆನೂ ಸಹ ಮಾಡ್ಕೊತಾಯಿದ್ದೀನಿ. ತುಂಬ ಸಿಂಪಲ್ಲಾಗಿ ಏನೋ ನಿನ್ನೆ ಮೊನ್ನೆ ಎಲ್ಲ ವಿಡಿಯೋ ಮಾಡಿರಲಿಲ್ವಲ್ಲ ಫ್ರೆಂಡ್ಸ್, ಯಾವುದಾದ್ರು ಒಂದು ವಿಡಿಯೋ ಮಾಡಬೇಕು ಅಂತ ಅನ್ನಿಸ್ತು, ಹಾಗೇ ಅದಕ್ಕೆ ಮಾಡಿಕೊಂಡೆ. ಇದು ನಿಮಗೆ ಸಿಂಪಲ್ಲಾಗಿ ಅಂತ ಅನಿಸ್ಬೋದು ಅಥವಾ ಇಷ್ಟ ಆಯಿತೋ ಇಷ್ಟ ಆಗಿಲ್ವೋ ಪ್ಲೀಸ್ ಕಮೆಂಟ್ ಮಾಡಿ. ಮತ್ತು ಹಾಗೇ ಏನೋ ಒಂದು ಟಿಪ್ಸು ಸಹ ನಾನು ಹೇಳೋಕ್ಕೆ ಹೋಗಿಲ್ಲ. ಒಂದೊಂದು ಟೈಮ್ ಹಾಗೆ ಅನಿಸುತ್ತೆ ಫ್ರೆಂಡ್ಸ್, ನನಗೇನಾದರೂ ಒಂದು ಹೇಳ್ಕೊತೀನಿ, ಹೇಳ್ಬೇಕು ಹೇಳ್ಕೊಬೇಕು ಅಂತ ಅನಿಸುತ್ತೆ. ಕೆಲವೊಂದು ಟೈಮಲ್ಲಿ ಏನು ಹೇಳ್ಕೊಳಕ್ಕೂ ಆಗಲ್ಲ. ಕೆಲಸದ ಇವಾಗ ನಾನು ಮಾಡ್ತಾ ಇರ್ತೀನಲ್ಲ ಅಡುಗೆ ಬಗ್ಗೆ, ಅದ್ರ ಬಗ್ಗೆ ಹೇಳೋದೇ ಸರಿ ಹೋಗುತ್ತೆ ಅಂದ್ಕೊತೀನಿ. ಇದರೆಲ್ಲ ಹೇಳೋದು ಬೇಡ, ಬೇರೆ ಏನಾದರೂ ಹೇಳಬೇಕು ಅಂದರೆ ಒಬ್ಬೊಬ್ರಿಗೆ ತುಂಬ ಕಲಿಯೋದಿರುತ್ತಲ್ಲ, ಅದರಲ್ಲಿ ಏನಾದರೂ ಒಂದು ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ನಾನು ಕಲ್ತಿರೋದು ನನ್ನ ಅನುಭವದ ಮಾತುಗಳನ್ನ ಶೇರ್ ಮಾಡ್ಕೊಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಯಾವುದೂ ಅದು ಶೇರ್ ಮಾಡ್ಕೊಳಕ್ಕಾಗಿಲ್ಲ.
ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಲಾಸ್ಟಲ್ಲಿ ಅಂತಂದರೆ, ಹೆಣ್ಮಕ್ಳಿಗೆ ಹೆಣ್ಮಕ್ಳಿಗೆಲ್ಲ ಮಕ್ಕಳಿಗೆ ಕಷ್ಟ ಸುಖ ಏನು ಅನ್ನೋದು ಅರ್ಥ ಮಾಡಿಸ್ಬೇಕು. ಅವ್ರಿಗೆ ಕೇಳಿದ ತಕ್ಷಣ ಎಲ್ಲ ಈಸ್ಕೊಟ್ಬಿಟ್ಟು ದುಡ್ಡು ಅನ್ನೋದು, ದುಡ್ಡಿನ ಬೆಲೆ ಏನು ಅನ್ನೋದು ಅವ್ರಿಗೆ ಅರ್ಥ ಮಾಡಿಸಿದ್ರೆ ಆವಾಗ ಅವ್ರಿಗೂ ಸಹ ಕಷ್ಟ ಏನು ಅನ್ನೋದು ಅರ್ಥ ಆಗುತ್ತೆ. ಅವ್ರು ಕೇಳಿದ್ದೆಲ್ಲ ಈಸ್ಕೊಟ್ಬಿಟ್ರೆ ಅವ್ರು ಬೆಳೀತಾ ಬೆಳೀತಾ ಅವರು ದೊಡ್ಡೋರು ಆಗಿ ಅವ್ರಿಗೆ ಜವಾಬ್ದಾರಿ ಅನ್ನೋದು ಕಮ್ಮಿ ಆಗುತ್ತೆ ಆವಾಗ. ಮತ್ತು ತಂದೆ ತಾಯಿ ಬೆಲೆಯೂ ಸಹ ಗೊತ್ತಾಗೋದಿಲ್ಲ. ಅದಕ್ಕೆ ನಮಗೆ ಎಷ್ಟೇ ದುಡ್ಡಿರಲಿ, ನಮ್ಮ ಹತ್ರ ಎಷ್ಟೇ ನಾವು ಒಂದು ಸುಖವಾಗಿ ಇರಲಿ, ಮಕ್ಳಿಗೆ ಮಾತ್ರ ನಾವು ಒಂದು ಕಷ್ಟ ಸುಖ ಅನ್ನೋದು ಹೇಳ್ಕೊಡ್ಬೇಕು, ದುಡ್ಡಿನ ಬೆಲೆ ಹೇಳ್ಕೊಡ್ಬೇಕು. ಮತ್ತು ನಮ್ಮ ಕೈಯಲ್ಲಿ ಆದಷ್ಟು ಬೇರೆ ಒಬ್ಬರಿಗೆ ಸಹಾಯ ಮಾಡೋದನ್ನೋದು ಹೇಳ್ಕೊಡ್ಬೇಕು. ಮತ್ತು ಜೀವನ ಏನು ಅನ್ನೋದು ನಾವು ಚಿಕ್ಕಂದಿನಿಂದ ಅವ್ರಿಗೆ ಅರ್ಥ ಮಾಡಿಸಿದ್ರೆ ಆವಾಗ ಅವರು ಸಹ ಅರ್ಥ ಮಾಡ್ಕೊತಾರೆ. ಇಲ್ಲ ಅಂತಂದರೆ ದೊಡ್ಡೋರು ಬೆಳೀತಾ ಬೆಳೀತಾ ದೊಡ್ಡೋರು ಆದಮೇಲೆ ಅವ್ರೇನು ಮಾಡ್ತಾರೆ, ಯಾವುದ್ರ ಬಗ್ಗೆಯೂ ಇಂಟ್ರೆಸ್ಟ್ ಇರೋದಿಲ್ಲ ಅವ್ರಿಗೆ. ಅಂದರೆ ಅಯ್ಯೋ ಬಿಡು, ನನಗೇನು ಕಷ್ಟ, ನಮ್ಮಪ್ಪ ನಮ್ಮಮ್ಮ ಸಂಪಾದನೆ ಮಾಡಿಟ್ಟಿದ್ದಾರೆ, ನಮ್ಮಪ್ಪ ನಮ್ಮಮ್ಮ ಕೊಡ್ತಾರೆ ನನಗೆ, ನಮ್ಮಪ್ಪ ನಮ್ಮಮ್ಮ ಈಸ್ಕೊಡ್ತಾರೆ, ನನಗೇನು, ಬೇರೆಯೊಬ್ಬರನ್ನ ನೋಡಿ ಚೀಪಾಗಿ ಮಾತಾಡೋದು ಅದೆಲ್ಲ ಏನೂ ಇರೋದಿಲ್ಲ. ಅದೇ ನಾವು ಸ್ವಲ್ಪ ದುಡ್ಡಿನ ಬೆಲೆ ಏನಾದರೂ ಅವ್ರಿಗೆ ಅರ್ಥ ಮಾಡಿಸಿ ಅವ್ರಿಗೆ ಅದು ಏನಾದರೂ ಬೇಕು ಅಂದರೆ ಅದು ಸ್ವಲ್ಪ ಅವ್ರಿಗೆ ಕಷ್ಟ ಆಗಬೇಕು ಅದನ್ನು ತೊಗೊಳೋದಕ್ಕೆ. ಕೆಲವು ಒಂದು ಎರಡು ದಿವಸ ಅವ್ರಿಗೂ ಅದ್ರ ಬೆಲೆ ಏನು ಅಂತ ಅರ್ಥ ಮಾಡ್ಕೊಬೇಕು. ಆ ಥರ ಅರ್ಥ ಮಾಡಿಸಿ ನಾವು ಅವ್ರನ್ನ ಸಾಕಿದ್ರೆ ಮುಂದೆ ನಮಗೆ ತಂದೆ ತಾಯಿ ಅನ್ನೋದು ಬೆಲೆ ಏನು ಅಂತಲೂ ಅವ್ರಿಗೆ ಅರ್ಥ ಮಾಡಿಸ್ದಂಗೂ ಇರುತ್ತೆ, ಅವರು ಕಲ್ತ್ಕೊಂಡಿರ್ತಾರೆ. ಜೀವನನೇ ಅಷ್ಟೇ ಫ್ರೆಂಡ್ಸ್. ನಾವು ಏನಂದರೆ ನಮ್ಗೆ ಎಷ್ಟೇ ಇರಲಿ, ನಮಗೆ ನಮ್ಮ ಬಡತನ ಏನು ಅನ್ನೋದನ್ನ ಫಸ್ಟು ನಾವು ಮಕ್ಕಳಿಗೆ ಅರ್ಥ ಮಾಡಿಸಿರ್ಬೇಕು. ನಾವು ಕೊಟ್ಟ ಕಷ್ಟ ಅವರು ಕೊಡಬಾರ್ದು, ನಿಜ ಅದು ಒಪ್ಕೊತೀನಿ. ಆದರೆ ಅದನ್ನ ಅರ್ಥ ಮಾಡಿಸಿರ್ಬೇಕು. ನಾವು ಇಷ್ಟು ಕಷ್ಟಪಟ್ಟು ಇಷ್ಟು ಮುಂದೆ ಬಂದಿದ್ದೀರಿ ಅನ್ನೋದನ್ನ ಅವ್ರಿಗೆ ಅರ್ಥ ಮಾಡಿಸಿದ್ರೆ ಸಾಕಲ್ವಾ? ನೋಡಿ, ಅಡುಗೆ ಎಲ್ಲ ಆಯಿತು. ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ, ಅದೆಲ್ಲ ಏನು ಶೇರ್ ಮಾಡ್ಕೊಳಕ್ಕಾಗಿಲ್ಲ. ಇಷ್ಟೇ ಫ್ರೆಂಡ್ಸ್ ನನ್ನ ಮಾತು. ನನ್ನ ಮಾತು ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಹಾಗೆ ಸುಮ್ಮನೆ ನನ್ನ ಅನಿಸಿಕೆನ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಇನ್ನು ಶುಂಠಿದು ತೊಗೊಂಬಂದಿದ್ರು, ಅದನ್ನ ನೋಡಿ ಗಂಡಸ್ರನ್ನ ಹೊರಗಡೆ ಕಳಿಸಿದ್ರೆ ಅವ್ರು ಹೂವು ಈ ತರಕಾರಿ ಏನಾದರೂ ತೊಗೊಂಬರಕ್ಕೆ ಕಳಿಸಿದ್ರೆ ಈ ಥರ ಯಾಮಾರಿಸ್ತಾರೆ ಫ್ರೆಂಡ್ಸ್. ಚೆನ್ನಾಗಿರೋದು ಕೊಡೋದೇ ಇಲ್ಲ. ಅದನ್ನ ನಾಳೆ ಕ್ಲೀನ್ ಮಾಡಿ ಫ್ರಿಜ್ಜಲ್ಲಿ ಎತ್ತಿಟ್ಕೊಬೇಕು. ಇನ್ನು ದೋಸೆ ಹಿಟ್ಟೆಲ್ಲ ರುಬ್ಬಿಟ್ಟಿದ್ನಲ್ಲ, ಅದನ್ನೆಲ್ಲ ಈಗೆಲ್ಲ ಒಂದು ತಟ್ಟೆ ಹಾಕಿ ಅದ್ರ ಅದ್ರ ಮೇಲೆ ಒಂದು ಆ ತಟ್ಟೆ ಒಳಗಡೆ ಪಾತ್ರೆನ ಇಟ್ಟಿದ್ದೀನಿ. ಯಾಕಂದರೆ ಏನಾದರೂ ಉಕ್ಕಿಬಿಟ್ರೆ ಸ್ಟೋವೆಲ್ಲ ಗಲೀಜಾಗ್ಬಿಡುತ್ತೆ ಅಂತ. ಓಕೆ ಫ್ರೆಂಡ್ಸ್, ಇನ್ನಿಷ್ಟ ಆಗಿತ್ತು ನನ್ನ ಈ ವಿಡಿಯೋ. ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್ ಫ್ರೆಂಡ್ಸ್, ಮತ್ತೊಂದು ವಿಡಿಯೋನಲ್ಲಿ ಸಿಗ್ತೀನಿ.